ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ಇಲ್ಲಿ ನಾವು ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ ಅಂತ ಹೇಳಿದಾಗ ಸಾಮಾನ್ಯವಾಗಿ ಬಸವ ಭಕ್ತರಿಗೆ ಅರ್ಥ ಆಗ್ಬಿಡುತ್ತೆ. ಅವರು ಪ್ರತಿಯಾಗಿ ನಾವು ಶರಣು ಶರಣಾರ್ಥಿ ಅಂತ ಹೇಳಿದಾಗ ಅವರು ಸಹ ಭಾವನೆಯಲ್ಲಿ ಅಥವಾ ಮುಖದ ಒಂದು ಛಾಯೆಯಲ್ಲಿ ಶರಣು ಶರಣಾರ್ಥಿ ಅಥವಾ ಮನಸ್ಸಿನಲ್ಲಿ ಹೇಳೇ ಹೇಳ್ತಾರೆ. ಬೇರೆಯವರಿಗೆ ಇದು ಗೊತ್ತಾಗೋದಿಲ್ಲ. ಯಾರೊಬ್ಬರು ಶರಣು ಶರಣಾರ್ಥಿ ಅಂತ ಹೇಳಿದಾಗ ಸುಮ್ಮನಿರಬಾರ್ದು, ಅದು ಪ್ರತಿಯಾಗಿ ಶರಣು ಶರಣಾರ್ಥಿ ಅಂಥೇಳಿ ಹೇಳಲೇಬೇಕು. ಇದು ಒಂದು ಒಳ್ಳೆ ಸತ್ ಸಂಪ್ರದಾಯ. BASAVANNA ನವರು ಹರಳಯ್ಯನವರಿಗೆ ಎರಡು ಸಲ ಶರಣು ಶರಣಾರ್ಥಿ ಹೇಳಿದಾಗ ಅವರು ಪ್ರತಿಯಾಗಿ ಹೇಳಲಿಲ್ಲ ಅಂತ ಹೇಳಿ ಅವರು ಸ್ವಯಂ ಶಿಕ್ಷೆ ಕೊಟ್ಕೊಂಡ್ರು. ಹೀಗೆ ಯಾರು ನಮಗೆ ಶರಣು ಶರಣಾರ್ಥಿ ಅಂತ ಹೇಳ್ತಾರೆ ಅವ್ರಿಗೆ ನಾವು ಪ್ರತಿಯಾಗಿ ಶರಣು ಶರಣಾರ್ಥಿ ಅಂತ ಹೇಳಬೇಕು. ಅದೇನದು ಶರಣು ಶರಣಾರ್ಥಿ? ಎಲ್ಲೂ ಹೇಳಿಲ್ವಲ್ಲ ಇದನ್ನು, ಶರಣು ಶರಣಾರ್ಥಿ ಅಂತ ನಾವೆಲ್ಲೂ ಕೇಳಿಸ್ಕೊಂಡಿಲ್ವಲ್ಲ, ಇದು ಹೇಗೆ ಬಂತು? ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಥರ ಕರೀತಾರೆ. ಕನ್ನಡದಲ್ಲಾದರೆ ನಮಸ್ಕಾರ ಹೀಗೆ ಅಂತ ಹೇಳ್ತಾರೆ. ಆದರೆ ಬಸವ ಧರ್ಮದಲ್ಲಿ, ಈ ವಚನ ಧರ್ಮದಲ್ಲಿ ಶರಣು ಶರಣಾರ್ಥಿ ಅಂತ ಅನ್ನೋದು ಹೇಗೆ, ಇದು ಹೇಗೆ ಬಂತು, ಎಲ್ಲಿಂದ ಬಂತು, ಇದು ಏನು ಹೊಸ ಪದ ಅಂತ ಹೇಳಿ ಬೇರೆಯವರಿಗೆ ಅನಿಸುತ್ತೆ. ಯಾರಿಗೆ ಈ ಶರಣ ಧರ್ಮದ ಪರಿಚಯ ಇಲ್ಲ, ಈ ಶರಣ ತತ್ವದ ಪರಿಚಯ ಇಲ್ಲ, ಅವರಿಗೆ ಏನೋ ಒಂದು ರೀತಿ ವಸ್ತು ಅನಿಸುತ್ತೆ. ಅದೇನ್ರಿ ಅದು ಶರಣು ಶರಣಾರ್ಥಿ ಅಂತ ಹೇಳ್ತಾರೆ, ಶರಣು ಶರಣಾರ್ಥಿ ಅಂತ ಹೇಳ್ತಾರೆ. ಇದು ಒಂದು ರೀತಿ ತಿಳ್ಕೊಳ್ಳುವಂತಹ ವಿಚಾರ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಕಂಡಾಗ ಅವನು ನನ್ನ ಸಹೋದರ, ಅವನು ಸಹ ನನಗೆ ಸರಿಸಮಾನವಾದವನು ಅನ್ನುವಂತಹ ಸಮಾನತೆ ದೃಷ್ಟಿ ಬರಬೇಕು. ಎಲ್ಲರೂ ಎಲ್ಲರನ್ನೂ ಗೌರವ ಮನೋಭಾವದಿಂದ ಅಥವಾ ಪೂಜ್ಯತಾ ಮನೋಭಾವದಿಂದ ಅಥವಾ ಒಂದು ಮರ್ಯಾದೆಯಿಂದ ನಾವು ನೋಡಬೇಕಾಗುತ್ತೆ. ಈ ಶರಣು ಶರಣಾರ್ಥಿ ಅನ್ನುವಂತಹ ಈ ಪದವನ್ನು, ಇನ್ನೊಬ್ಬರಿಗೆ ಗೌರವವನ್ನು ಕೊಡುವಂತಹ ಈ ಪದವನ್ನು ಬಸವಾದಿ ಶರಣರು ಹೇಗೆ ಬಳಕೆಗೆ ತಂದರು, ಹೆಂಗೆ ಬಳಕೆಗೆ ತಂದರು, ಯಾರಿಗೋಸ್ಕರ ಬಳಕೆಗೆ ತಂದರು, ಇದು ಏನು ಹೊಸ ಶರಣು ಹೇಳುವಂಥದ್ದು, ಗೌರವವನ್ನು ಸೂಚಿಸುವಂತಹ ಈ ಪದ ಹೇಗೆ ಬಂತು ಅಂತ ಹೇಳಿ ನಾವು ವಿಶ್ಲೇಷಣೆ ಮಾಡುವಾಗ 12ನೇ ಶತಮಾನದಲ್ಲಿ ಈ ಚತುರ್ವರ್ಗಗಳು ಮತ್ತು ಈ ಜಾತಿ ಭೇದ, ಉತ್ತಮ ನೀಚ ಅನ್ನುವಂತಹ ಆ ಕೆಳಸ್ತರ ಮತ್ತು ಮೇಲಸ್ತರ ಮಧ್ಯದಲ್ಲಿದ್ದಂತಹ ಆ ಒಂದು ಅಂತರ, ಇವೆಲ್ಲವನ್ನು ಗಮನಿಸಿದಾಗ 12ನೇ ಶತಮಾನದಲ್ಲಿ ಆ ತುಂಬಿಕೊಂಡಿದ್ದಂತಹ ತಾರತಮ್ಯ, ಆ ವರ್ಗಭೇದ, ಆ ಜಾತಿ ಭೇದ, ಇವೆಲ್ಲವೂ ಏನಿತ್ತು ಅಲ್ಲಿ ಕೆಲವು ಸಮುದಾಯದವರಿಗೆ, ಅಂದರೆ ತಳಸ್ಥ ಸಮುದಾಯ, ಅಸ್ಪೃಶ್ಯ ಸಮುದಾಯ ಅಥವಾ ಹಿಂದುಳಿದ ವರ್ಗ ಅಥವಾ ಕಾಯಕ ಜೀವಿಗಳ ವರ್ಗ, ಯಾರು ತಮ್ಮ ಕುಲಕಸುಬುಗಳನ್ನು ಮಾಡಿಕೊಂಡು ಸಮಾಜದ ಅಂಗಾಂಗಗಳಾಗಿ ದುಡಿತಾ ಇದ್ದರು, ಸಮಾಜದ ದಿನನಿತ್ಯದ ಬದುಕಿಗೆ ಯಾವ ರೀತಿ ಪೂರಕವಾಗಿ ಅವರ ಕುಲಕಸುಬುಗಳನ್ನು ಮಾಡುವುದರ ಮುಖಾಂತರ ದೊಡ್ಡ ಜಾತಿಯವರಿಗಿರ್ಬೋದು ಅಥವಾ ದೊಡ್ಡ ಜಾತಿಯವರಿಂದ ಸಣ್ಣ ಜಾತಿಯವರಿಗಿರ್ಬೋದು, ಮಧ್ಯಮ ಜಾತಿಯವರಿಗಿರಬಹುದು, ಪ್ರತಿದಿನ ಮಾಡುವಂತಹ ಕಾಯಕಗಳಿಗೆ ಒಬ್ಬರಿಗೊಬ್ಬರು ಪೂರಕವಾಗಿ ಹೇಗೆ ನಡ್ಕೊಳ್ತಾ ಇದ್ರು ಅನ್ನುವಂತಹ ಸಂದರ್ಭದಲ್ಲಿ ಈ ಉತ್ತಮ ಜಾತಿಯವರು ಅನ್ಸ್ಕೊಂಡಿರ್ತಕ್ಕಂಥ ಕೆಲವು ವರ್ಗದವರು ಈ ಕೆಳಸ್ತರ ಸಮಾಜದವರಿಗೆ ಒಂದು ಮರ್ಯಾದೆ ಕೊಟ್ಟು ಮಾತಾಡ್ತಿರ್ಲಿಲ್ಲ. ಇವರಿಗೆ ಏನಾದ್ರೂ ಮರ್ಯಾದೆ ಕೊಟ್ಟು ಮಾತಾಡಿಬಿಟ್ರೆ ಅವರ ಗೌರವಕ್ಕೆ ಎಲ್ಲಿ ಕುಂದು ಬಂದ್ಬಿಡುತ್ತೋ, ಎಲ್ಲಿ ಕಡಿಮೆ ಆಗ್ಬಿಡ್ತೀವೋ, ಆ ನೀಚ ಕುಲದವನನ್ನು, ಆ ಅಲ್ಪ ಕುಲದವರನ್ನು ನಾನು ಗೌರವ ಕೊಟ್ಟು ಮಾತಾಡಿಬಿಟ್ರೆ ಎಲ್ಲಿ ನನ್ನ ಘನತೆಗೆ, ನನ್ನ ಗೌರವಕ್ಕೆ ಕುಂದು ಬಂದ್ಬಿಡುತ್ತೋ, ಈ ರೀತಿ ಯೋಚನೆ ಮಾಡುವಂತಹ ಕಾಲ ಅದು. ಹೇ ಛೀ ಥೂ ಹೋಗು ಬಾ, ಈ ರೀತಿ ಮಾತಾಡ್ತಂಥ ಕಾಲ. ಒಂದು ರೀತಿ ಪ್ರಾಣಿಗಳಿಗೂ ಅಂತ ಕಡೆಯಾಗಿ ಈ ಕೆಳಸ್ಥ ವರ್ಗದ ಜನರನ್ನ ಮಾತಾಡಿಸ್ತಾ ಇದ್ದಂತಹ ಕಾಲ ಅದು. ಆವಾಗ ಬಸವಣ್ಣನವರು ಗಮನಿಸಿದ್ರು, ಇದನ್ನೆಲ್ಲ ಗಮನಿಸಿದ್ರು. ಏನಪ್ಪ ಇದು ದುರಹಂಕಾರ ಇವರಿಗೆ, ಇಷ್ಟು ನೀಚವಾಗಿ ಮಾತಾಡಿಸ್ತಾರಲ್ಲ ಕೆಳಸ್ಥ ಜನಗಳನ್ನು, ಇವರನ್ನ ಊರಿಂದ ಆಚೆ ಕೇರಿಗಳನ್ನು ಮಾಡಿ ಇಟ್ಟಿದ್ದು ಅಲ್ಲದಲೇ ಅವರಿಗೆ ಕನಿಷ್ಠ ಸೌಜನ್ಯದ ಒಂದು ಮರ್ಯಾದೆಯನ್ನು ಸಹ ಇವರು ಕೊಡ್ತಾ ಇಲ್ವಲ್ಲ ಅಂತಕ್ಕಂಥದ್ದನ್ನು ಬಸವಣ್ಣವರು ಗಮನಿಸ್ತಾ ಇದ್ರು. ಅದಕ್ಕೆ ಹೇಳಿದ್ದು, ಯಾಕಪ್ಪ ಇಷ್ಟೊಂದು ದುರಹಂಕಾರ ಬೀಳ್ತೀರಾ, ಯಾಕೆ ಇಷ್ಟು ದುರಹಂಕಾರ ಬೀಳ್ತೀರಾ, ಅಯ್ಯ ಅಪ್ಪ ಅಂತ ಮಾತಾಡ್ಸಿದ್ರೆ ಏನು ಕಳ್ಕೊಳ್ತೀರಿ ನೀವು? ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ತುಂಬ ಹುಷಾರಾಗಿರಿ, ಹುಷಾರಾಗಿರಿ. ಮಾನವನನ್ನು ಪ್ರೀತಿ ಮಾಡಿ, ಮಾನವರನ್ನು ಸೋದರರಂತೆ ನೋಡಿ, ಅವರಿಗೆ ಸಮಾನತೆಯನ್ನು ಕೊಡಿ, ಗೌರವವನ್ನು ಕೊಡಿ, ಅಪ್ಕೊಳ್ಳಿ, ಅವರನ್ನು ಒಪ್ಕೊಳ್ಳಿ. ಈಗ ಹೇಳಿದವರು ಬಸವಣ್ಣನವರು. ಆದರೂ ಆ ಜನ ಕೇಳಬೇಕಲ್ಲ, ಆ ಸಂಪ್ರದಾಯಸ್ಥ ಕುಟುಂಬದಿಂದ ಬಂದಿರತಕ್ಕಂಥವ್ರು, ನಾವೇ ಹೆಚ್ಚು, ನಾವೇ ಹೆಚ್ಚು, ನಾವು ಆ ಬ್ರಹ್ಮನ ತಲೆಯಿಂದ ಹುಟ್ಟಿದಂಥವ್ರು, ನಾವು ಭುಜದಿಂದ ಹುಟ್ಟಿದಂಥವ್ರು, ನಾವು ಹೊಟ್ಟೆಯಿಂದ ಹುಟ್ಟಿದಂಥವ್ರು ಅಂತ ಹೇಳ್ಕೊಂಡು ಏನೋ ಅವರಷ್ಟಕ್ಕೆ ಅವರೇ ಮೇಲ್ದರ್ಜೆಗೆ ಏರಿಸ್ಕೊಂಡು ಉಳಿದಂಥವ್ರನ್ನ ಕನಿಷ್ಠವಾಗಿ ದುಡಿಸ್ಕೊಳ್ತಾ ಇದ್ರಲ್ಲ, ಕನಿಷ್ಠವಾಗಿ ತುಚ್ಛವಾಗಿ ನೋಡ್ತಾ ಇದ್ರಲ್ಲ, ಅವರ ಭಾವನೆಗಳನ್ನು ಯಾರು ಬದಲಾವಣೆ ಮಾಡಲಿಕ್ಕಾಗುತ್ತೆ? ಆ ಸಂದರ್ಭದಲ್ಲಿ BASAVANNA ಸ್ಪಷ್ಟವಾಗಿ ಹೇಳ್ತಾರೆ, ನಿಮಗೆಲ್ಲ ಒಂದಿನ ನರಕ ಕಾದಿದೆ ನೋಡ್ರಿ, ನಿಮಗೆ ನೀವು ಗೌರವ ಕೊಟ್ಟು ಮಾತಾಡ್ರಿ. ಎಷ್ಟು ಸೂಕ್ಷ್ಮ ಇದೆ ಅಂತಂದರೆ, ನೀವು ಸುಮ್ಮನೆ ಒಬ್ಬರನ್ನ ಎಲೆವೋ ಅಂದರೆ ಸಾಕು, ಅದು ನರಕಕ್ಕೆ ಪ್ರಾಪ್ತಿ ಆಗ್ತೀರಾ. ಅಯ್ಯ ಅಂದ್ರಯ್ಯ ನಿಮ್ಗೆ ಸ್ವರ್ಗ ಸಿಗುತ್ತೆ, ಎಲೆವೋ ಅನ್ಬೇಡ್ರಿ, ಒಬ್ಬರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡಬೇಡ್ರಿ ಅಂತೇಳಿ ತಮ್ಮ ವಚನಗಳಲ್ಲಿ ಹೇಳ್ತಾರೆ. ಆದರೆ ಇವರು ಕೇಳಬೇಕಲ್ಲ, ಕೇಳೋದಿಲ್ಲ. ಯಾವಾಗ ಬಸವಣ್ಣನವರ ಸಂಪರ್ಕಕ್ಕೆ ಈ ಕಾಯಕ ಜೀವಿಗಳು, ಈ ಶ್ರಮಿಕ ವರ್ಗ ಅವರು ಈ BASAVANNAನವರ ಸಂಪರ್ಕಕ್ಕೆ ಬರ್ತಾರೆ, ಮಹಾಮನೆಗೆ ಬರ್ತಾರೆ, ಅನುಭವ ಮಂಟಕ್ಕೆ ಬರ್ತಾರೆ. ಅವ್ರಿಗೆಲ್ಲರಿಗೂ ಅರಿವಿನ ಪ್ರಜ್ಞೆ ಮೂಡುತ್ತೆ, ಅವರಿಗೆ ಅರಿವಿನ ಜಾಗೃತಿ ಮೂಡುತ್ತೆ, ಅವರಿಗೆ ನಾವು ಯಾರು ಎನ್ನುವಂತಹ ಅವರು ದಿವ್ಯ ದರ್ಶನವನ್ನು ಮಾಡ್ಕೊಳ್ತಾ ಇದ್ದಾರೆ, ಸ್ವಯಂ ದರ್ಶನ ಮಾಡ್ಕೊಳ್ತಾ ಇದ್ದಾರೆ. ಅಯ್ಯೋ, ನಮ್ಮನ್ನು ಈ ಸಮಾಜ ಇಷ್ಟು ಕೆಳಮಟ್ಟದಲ್ಲಿ ನಡೆಸ್ಕೊಳ್ತಲ್ಲ ಇಷ್ಟು ದಿನ, ನೋಡಿ ಆ BASAVANNAನವರು ನಮಗೆ ಸಮಾನತೆ ಕೊಟ್ಟಿದ್ದಾರೆ, ನಮಗೆ ಎಲ್ಲರಂತೆ ಗೌರವಿಸ್ತಾರೆ, ನಮ್ಮನ್ನು ಪೂಜ್ಯತೆ ಮನೋಭಾವದಿಂದ ನೋಡ್ತಾರೆ ಅಂತ ಹೇಳಿ ಆ BASAVANNAನವರು ಕೊಟ್ಟಂತಹ ಆ ಇಷ್ಟಲಿಂಗವನ್ನು ತೆಗೆದುಕೊಂಡು ಅವರು ಮನೋಇಚ್ಛೆ ಮನೆಗಳಲ್ಲಿ ಸಾಧನೆಗೆ ತೊಡಗಿದ್ದಾರೆ. ಆ ಸಾಧನೆಗೆ ಹೇಗೆ ತೊಡಗಿದ್ದಾರೆ ಅಂತಂತಂದರೆ, ಕುಟುಂಬ ಪರಿವಾರ ಸಮೇತವಾಗಿ, ಮತ್ತೆ ಕೆಲವರು ಸತಿಪತಿಗಳು ಇಷ್ಟಲಿಂಗ ಧರಿಸ್ಕೊಂಡು ಈ ತ್ರಾಟಕ ಯೋಗ, ಲಿಂಗಾಂಗ ಯೋಗ, ಈ ಶಿವಯೋಗಕ್ಕೆ ಅವರು ಅಣಿಯಾಗಿದ್ದಾರೆ ಮತ್ತು ಸಾಧನೆಯಲ್ಲಿ ಇಳಿದಿದ್ದಾರೆ. ಆವಾಗಲೇ ಹೇಳೋದು, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂಥೇಳಿ. BASAVANNAವರು ಬಹಳ ಒಂದು ಉದಾರಿಗಳು, ಮಾತೃ ಹೃದಯಗಳು, ಅವರ ನರನಾಡಿಗಳು ಎಲ್ಲವೂ ಕೂಡ ಮಾತೃ ಹೃದಯದ ಪ್ರೀತಿಯಿಂದ ತುಂಬಿ ತುಳುಕ್ತಾ ಇದ್ದಂತಹ ಆ ಮಹಾನ್ ಮಾನವತಾವಾದಿ, ಆ ವಿಶ್ವ ಚೈತನ್ಯವೇ BASAVANNAನವರ ಆಗಿದ್ದರು.